ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple tricks S K YouTube ಚಾನಲ್ಗೆ ಸ್ವಾಗತ. ಬನ್ನಿ, ನವೋದಯ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಪರೀಕ್ಷೆಗೆ ಸಂಬಂಧಿಸಿದಂಥ ನಾವು ಮೆಂಟಲ್ ಅಬಿಲಿಟಿ ಒಳಗಡೆ ಚಿತ್ರ ಸಮಸ್ಯೆ ಒಳಗಡೆ ಭಾಗ ಟೂ ಒಳಗಡೆ ಯಾವ ಥರ ಪ್ರಶ್ನೆಗಳನ್ನು ಕೇಳ್ತಾನಂತೇಳಿ, ಈಗಾಗಲೇ ಭಾಗ ಒಂದರ ಒಳಗಡೆ ಭಿನ್ನವಾಗಿರುವಂಥ ಚಿತ್ರಗಳನ್ನು ಯಾವ ಥರ ಅಥವಾ ಗುಂಪಿಗೆ ಸೇರಿದ ಚಿತ್ರವನ್ನು ಯಾವ ಥರ ಗುರುತಿಸ್ಬೇಕಂತೇಳಿ ಈಗಾಗಲೇ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಇದು ಭಾಗ ಟೂ ಒಳಗಡೆ ಪ್ರಮುಖ ನಾಲ್ಕು ಪ್ರಶ್ನೆಗೆ ಯಾವ ಥರ ಪ್ರಶ್ನೆಗಳನ್ನು ಕೇಳ್ತಾನೆ ಅದನ್ನು ನಾನಿಲ್ಲಿ ಡಿಸ್ಕಸ್ನ ಮಾಡ್ಕೋತ ಬರ್ತಾ ಇರ್ತೇನೆ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಈ ವಿಡಿಯೋನ ಎಂಡ್ ತನಕ ನೋಡ್ಕೊಡ್ರಿ. ಚಿತ್ರಗಳು ಭಾಗ ಟೂ ಒಳಗಡೆ ಯಾವ ಥರ ಬರ್ತಾವೆ ಅಂತೇಳಿ ನಿಮ್ಗಲ್ಲೊಂದು ಸ್ಟೇಟ್ಮೆಂಟ್ ಕೊಟ್ಟಿರ್ತಿರ್ತಾನೆ. ಆ ಸ್ಟೇಟ್ಮೆಂಟ್ನ ಓದುವ ಅವಶ್ಯಕತೆ ಏನಿರಂಗಿಲ್ಲ. ಭಾಗ ಟೂ ಒಳಗಡೆ ಈ ಸೈಡ್ ಒಂದು ಸಮಸ್ಯಾ ಚಿತ್ರ ಅಂತ ಮೆನ್ಷನ್ ಮಾಡಿರ್ತಾನೆ. ಈ ಸಮಸ್ಯಾ ಚಿತ್ರ ಇದು ಯಾವ ಥರ ಇತ್ತು ಅದೇ ಥರ ಹೋಲಿಕೆ ಆಗುವಂಥ ಉತ್ತರ ಚಿತ್ರ ಒಳಗಡೆ ಒಂದು ಕಡೆ ಇರ್ತದ, ಅದನ್ನು ನೀವು ಗುರುತಿಸ್ಬೇಕು. ಇದೇ ಥರ ಹೋಲುವಂಥ ಚಿತ್ರ ಇದು ಒಳಗಡೆ ಎಲ್ಲೈತಿ, ಇದು ನೋಡ್ರಿ ಈ ಥರ ಹಿಂಗೆ ಉಲ್ಟಾ ಬಂದವು, ಇದು ಸಂಬಂಧ ಇಲ್ಲ. ಇದು ಮೇಲೆ ಹೋಗಿದೆ, ಇದು ಸಂಬಂಧ ಇಲ್ಲ. ಇದು ಎರಡೂ ಇದ್ರ ಒಳಗಡೆ ಕನ್ಫ್ಯೂಸ್ ಆಗ್ತಾ ಇರ್ತೈತಿ. ಇದ್ರ ಒಳಗೆ ಒಂದೇದ್ರಾಗ ನೋಡ್ರಿ ಎಲ್ಲವೂ ಸ್ಟೇಟ್ ಒಂದೇ ಗೆರೆ ಇರಬೇಕು, ಬಟ್ ಇಲ್ಲಿ ಸಣ್ಣ ಅದಾವು. ಹೀಗಾಗಿ ಇದು ಎ ತಪ್ಪಾಗ್ತದ, ಬಿ ಇದಕ್ಕೆ ಸರಿ ಉತ್ತರ ಆಗ್ತದ. ಇನ್ನು ಇಪ್ಪತ್ತ ಆರನೇ ಕ್ವಶನ್ಸ್ನ ನೋಡ್ರಿ, ಇಪ್ಪತ್ತಾರನೇದು ಯಾವುದು ಸರಿ ಉತ್ತರ ಆಗ್ತದ? ಇದೇ ಥರ ಹೋಲುವಂಥ ಚಿತ್ರ ನಮಗ ಎಲ್ಲಿ ಕಾಣಿಸ್ತಾ ಇದೆ? ಆ, ಇದೇ ಥರ ಹೋಲುವಂಥ ಇದು ನೋಡ್ರಿ, ಇದು ಈ ಸೈಡ್ ಈ ಥರ ಹೋಗಿದೆ. ಹ್ಮ್, ಇದೇ ಥರ ಹೋಲುವಂಥ ಚಿತ್ರ ಇರಬೇಕು. ಇದು ಲೆಫ್ಟ್ ಸೈಡ್ ಹೋಗಿದೆ. ಇದು ಏನಾಗಿದೆಪ್ಪ ಅಂದ್ರೆ ಉಲ್ಟಾ ಆಗೈತಿ, ಉಲ್ಟಾ ಆಗೈತಿ. ನೆಕ್ಸ್ಟ್ ಅದು ಏನಾಗಿದೆಪ್ಪ ಅಂದ್ರೆ ಈ ಥರ ಇರಬೇಕಾಗಿತ್ತು, ಬಟ್ ಹಿಂಗೆ ಮ್ಯಾಗ ಹೋಗೈತಿ ಇದು. ಹೀಗಾಗಿ ಆಪ್ಷನ್ಸ್ ಎ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಕ್ವಶನ್ ನಂಬರ್ ಇಪ್ಪತ್ತ ಏಳು, ಇಪ್ಪತ್ತೇಳಕ್ಕೆ ಸಂಬಂಧಪಟ್ಟಂಥದ್ದು ಯಾವುದು ಸರಿ ಉತ್ತರ ಆಗ್ತದ ಅಂತೇಳಿ ನೋಡ್ಕೊತ ಬಂದಾಗ ಆ ಚಿತ್ರವನ್ನು ಸರಿಯಾಗಿ ಗಮನಿಸ್ರಿ. ಇಲ್ಲಿ ಏನಿದೆಯಪ್ಪ ಅಂದ್ರೆ ಆ, ಈ ಏರೋ ಮಾರ್ಕ್ ನೋಡ್ರಿ, ಈ ಸೈಡ್ ಇರಬೇಕು, ಹೌದಾ? ಇದು ಲೆಫ್ಟ್ ಸೈಡ್ ಐತಿ, ಇದು ಇಲ್ಲ, ಇದು ಇಲ್ಲಿ ಮ್ಯಾಲೆ ಹೋಗೈತಿ, ಇದಕ್ಕೆ ಏರೋ ಮಾರ್ಕನೇ ಇಲ್ಲ. ಹೀಗಾಗಿ ಆಟೋಮೆಟಿಕ್ ನಾವು ಗುರುತಿಸಿಬಿಟ್ಟ ಬಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಎಲ್ಲ ಚಿತ್ರಗಳು ನೋಡಿ ನೀವು ಫೈನಲ್ ಆನ್ಸರ್ನ ಡಿಸೈಡ್ ಮಾಡಬೇಕು. ಇಲ್ಲಿಕಪ್ಪ ಅಂದ್ರೆ ಒಂದು ಸತ ಒ ಎಂ ಆರ್ ತಿದ್ದಿದ್ರಪ್ಪ ಅಂದ್ರೆ ಚಾನ್ಸಸ್ ಇರಂಗಿಲ್ಲ ನೆಕ್ಸ್ಟ್ನ ಫಿಲ್ ಮಾಡೋಕೆ. ನೆಕ್ಸ್ಟ್ ಪ್ರಶ್ನೆ ಇಪ್ಪತ್ತೆಂಟನೇ ಪ್ರಶ್ನೆಗೆ ಯಾವುದು ಸರಿ ಉತ್ತರ ಆಗ್ತದೆ? ಇದೇ ಥರ ಹೋಲುವುದು. ಓಕೆ, ಚಿತ್ರವನ್ನು ಸರಿಯಾಗಿ ಅಬ್ಸರ್ವ್ ಮಾಡಿರಿ. ಇದು ನೋಡ್ರಿ ಈ ಥರ ಹಿಂಗೆ ಕೆಳಗಡೆ ಈ ಥರ ಬಂದಿದೆ, ಇದು ಸಂಬಂಧ ಇಲ್ಲ. ಬಟ್ ನೆಕ್ಸ್ಟ್ ಯಾವುದು ಸಂಬಂಧಪಟ್ಟದ ಅಂತ ನೋಡ್ಕೊತ ಬಂದಾಗ ಇದು ನೋಡ್ರಿ, ಈ ಮ್ಯಾಲೆ ಟೋಪಿ ನೋಡ್ರಿ, ಇದು ಇದು ಯಾವ ಥರ ಐತಿ, ಇದು ಸರಿ ಇಲ್ಲ, ಹೀಗಾಗಿ ಇದು ಸಂಬಂಧ ಇಲ್ಲ. ಇದು ನೋಡ್ರಿ, ಈ ಟೋಪಿನೂ ಕೂಡ ಅದೇ ಥರ ಇಲ್ಲಿ ಕೆಳಗಡೆ, ಈ ಕೆಳಗಡೆ ನೋಡ್ರಿ ಈ ಥರ ಬಂದಿದೆ ಇದು, ಹೀಗಾಗಿ ಇದು ಸಂಬಂಧ ಬರಂಗಿಲ್ಲ. ಹೀಗಾಗಿ ಇದೇ ಥರ ಹೋಲುವಂಥ ಚಿತ್ರ ನಮಗೆ ಸಿ ಒಳಗಡೆ ಪರ್ಫೆಕ್ಟಾಗಿ ಕಾಣಿಸ್ತಾ ಇದೆ. ಸಿ ಇದಕ್ಕೆ ಸರಿ ಉತ್ತರ ಆಗ್ತದ. ಇನ್ನು ನೆಕ್ಸ್ಟ್ ಇಪ್ಪತ್ತ ಒಂಬತ್ತನೇ ಪ್ರಶ್ನೆ ಯಾವ ಥರ ಇದೆ ಅಂತ ನೋಡ್ಕೊತ ಬಂದಾಗ ಇದೇ ಥರ ಹೋಲುವಂಥ ಚಿತ್ರ ಯಾವುದು ಅಂತ ನೋಡ್ಕೊತ ಬಂದಾಗ ಇಲ್ಲಿ ನೋಡ್ರಿ, ಇವು ವೃತ್ತಗಳು ದೊಡ್ಡದಾವು, ಇದು ಸಂಬಂಧ ಇಲ್ಲ. ಇಲ್ಲಿ ವೃತ್ತಗಳು ಇದಾವೆ, ಬಟ್ ಇವು ಎರಡು ಒಂದೇ ಸೈಡ್ ಅದಾವು, ಹೀಗಾಗಿ ಇದು ಸಂಬಂಧ ಬರಂಗಿಲ್ಲ. ಹೌದಾ? ಇಪ್ಪತ್ತೊಂಬತ್ತು ನೋಡಿ ನೋಡ್ರಿ, ಈ ವೃತ್ತಗಳು ಇವೆರಡದಪ್ಪ ಅಂದ್ರೆ ದೊಡ್ಡ ಅದಾವು, ಆಟೋಮೆಟಿಕ್ ಬಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ಇನ್ನು ನೆಕ್ಸ್ಟ್ ಪ್ರಶ್ನೆ ಮೂವತ್ತನೇ ಪ್ರಶ್ನೆಗ ಸರಿ ಉತ್ತರ ಯಾವ್ದಾಗ್ತದ ಅಂತ ನೋಡ್ಕೊತ ಬಂದಾಗ ಮೂವತ್ತನೇದಕ್ಕೆ ನೋಡ್ರಿ, ಯಾವುದು ಸರಿ ಉತ್ತರ ಆಗ್ತದ? ಇದೇ ಥರ ಹೋಲುವಂಥ ಚಿತ್ರ, ಇದ್ರ ಒಳಗಡೆ ಈ ಇದು ಈ ತ್ರಿಭುಜಗಳು ಈ ಥರ ಮೇಲೆ ಅದಾವು ಮತ್ತು ಮೂರೇ ಅದಾವು, ಇದು ಅಂತೂ ಬರಂಗಿಲ್ಲ. ಇದ್ರಾಗಂತೂ ತ್ರಿಭುಜಗಳು ಎರಡೇ ಅದಾವು, ಇದು ಬರಲಿಲ್ಲ. ಬಟ್ ಈ ಥರ ಹೂ ಕೆಳಗಡೆ ಈ ಥರ ಇರಬೇಕಾಗಿತ್ತದು, ಬಟ್ ಇದು ಸಾಂದಿದೆ, ಹೀಗಾಗಿ ಇದು ಬರಲ್ಲ. ಆಟೋಮೆಟಿಕ್ ಬಿ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂತ ನೋಡ್ಕೊತ ಬಂದಾಗ ಮೂವತ್ತ ಒಂದನೇ ಪ್ರಶ್ನೆಗೆ ಸರ್ ಇದಕ್ಕೆ ಸಂಬಂಧಪಟ್ಟಂಥ ಚಿತ್ರ ಇದೇ ಥರ ಹೋಲುವಂಥ ಇದು ನೋಡ್ರಿ, ಈ ಆಕೃತಿಗೆ ಇದಕ್ಕೆ ಸಂಬಂಧನೇ ಇಲ್ಲ. ಇಲ್ಲಿ ಒಳಗಡೆ ಈ ಥರ ಒಂದು ಬೇರೆ ಥರ ಆಕೃತಿ ಬಂದಿದೆ, ಇದು ಇಲ್ಲ. ಬಟ್ ಇದು ಪರಿಪೂರ್ಣವಾಗಿ ಕೂಡಬೇಕಾಗಿತ್ತು, ನಡುವಿಂದು ಸೆಂಟರ್ ಗೆರೆ ಕೂಡಿಲ್ಲ, ಹೀಗಾಗಿ ಬಿ ಬರಲ್ಲ, ಎ ಇದಕ್ಕೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆ ಮೂವತ್ತ ಎರಡು, ಸಮಸ್ಯಾ ಚಿತ್ರ ಒಳಗಡೆ ಈ ಥರ ಮೊತ್ತ ಇಲ್ಲಿ ಇನ್ನೊಂದು ಪ್ರಶ್ನೆ, ಇಲ್ಲೇ ಸಮಸ್ಯೆ ಚಿತ್ರ ಇರ್ತದ, ಇದೇ ಥರ ಹೋಲುವಂಥ ಚಿತ್ರ ಎಲ್ಲಿದೆ? ಇದು ಒಂಥರ ಸಂಬಂಧ ಇಲ್ಲ ಚಿತ್ರ. ಇದಕ್ಕೆ ಏನಾಗಿದೆಪ್ಪ ಅಂದ್ರೆ ಒಳಗಡೆ ಪ್ಲಸ್ ಇಲ್ಲ, ಇದ್ರಾಗೂ ಕೂಡ ಪ್ಲಸ್ ಇಲ್ಲ, ಆಟೋಮೆಟಿಕ್ ಡಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ಇನ್ನು ಮೂವತ್ತೆರಡು ಮುಗೀತು. ನೆಕ್ಸ್ಟ್ ಮೂವತ್ತ ಮೂರು, ಮೂವತ್ತ ಮೂರನೇದಕ್ಕೆ ಸರಿ ಉತ್ತರ ಯಾವ್ದಾಗ್ತದ ಅಂತ ನೋಡ್ಕೊತ ಬಂದಾಗ ಇಲ್ಲಿ ನೋಡ್ರಿ, ಒಂದು ಫುಲ್ ಏನು ಮಾಡಬೇಕಪ್ಪ ಅಂದ್ರೆ ಶೇಡಿಂಗ್ ಆಗಿರುವಂಥ ತ್ರಿಭುಜ ಇರ್ಬೇಕು. ಇಲ್ಲಿ ಹಾಫ್ ಐತಿ, ಇದು ಕೆಳಗಡೆ ಶೇಡಿಂಗ್ ಐತಿ, ಇದು ಬರಲ್ಲ. ಇದು ರೈಟ್ ಸೈಡಿಗೆ ಶೇಡಿಂಗ್ ಐತಿ, ಇದು ಬರಲ್ಲ, ಲೆಫ್ಟ್ ಸೈಡ್ಗೆ ಇರಬೇಕು. ಹೀಗಾಗಿ ಸಿ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆ ಮೂವತ್ತ ನಾಲ್ಕು, ಮೂವತ್ತ್ನಾಲ್ಕಕ್ಕೆ ಯಾವುದು ಸರಿ ಉತ್ತರ ಆಗ್ತದ ಅಂತ ಹೇಳಿ ನೋಡ್ಕೊತ ಬಂದಾಗ ಮೂವತ್ತ್ನಾಲ್ಕು ನೋಡ್ರಿ, ಇದೇ ಥರ ಹೋಲುವಂಥ ಚಿತ್ರ. ಇಲ್ಲಿ ಕೆಳಗಡೆ ಅಷ್ಟು ಏನದಪ್ಪ ಅಂದ್ರೆ ಮೂರು ಸೇಮ್ ಇದಾವು, ಅಂದರೆ ಇದು ಬರಂಗಿಲ್ಲ. ಇದು ಚಿತ್ರ ಮೂವತ್ತ್ನಾಲ್ಕನೇದ್ರ ಒಳಗಡೆ ಇಲ್ಲಿ ಸಣ್ಣ ದೊಡ್ಡ ಇದಾವೆ, ಹ್ಞೂ ಒಳಗಡೆ ಇನ್ನೂ ಹೆಚ್ಚಿಗೆ ಇರಬೇಕಾಗಿತ್ತು, ಇಲ್ಲಿ ಸಣ್ಣ ಇದ್ರಿಂದ ಸೀನು ತಪ್ಪಾಗ್ತದ. ಈಗ ಎ ಮತ್ತು ಬಿ ಒಳಗಡೆ ಕನ್ಫ್ಯೂಸ್ ಆಗ್ತದೆ. ಸರ್ ಇಲ್ಲಿ ಕೆಳಗಿಂದ ಎರಡನೇ ಲೈನ್ ನೋಡ್ರಿ, ಕೆಳಗಿನ ಒಂದನೇ ಲೈನ್ ದೊಡ್ಡ ಇರ್ಬೇಕು, ಇಲ್ಲಿ ಒಂದನೇದ ಸಣ್ಣದೈತಿ, ಹೀಗಾಗಿ ಇದು ಬರಂಗಿಲ್ಲ. ಹಾಗಾದ್ರೆ ಬಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದ. ಇನ್ನು ಕ್ವಶನ್ ನಂಬರ್ ಮೂವತ್ತ ಐದು, ಮೂವತ್ತೈದರ ಒಳಗಡೆ ಇದೇ ಥರ ಹೋಲುವಂಥ ಚಿತ್ರ ಎಲ್ಲಿದೆ ಅಂತ ನೋಡ್ಕೊತ ಬಂದಾಗ ಎರಡು ಚೌಕದ, ಇದು ಮ್ಯಾಲೆ ಈ ಥರ ಒಂದು ಗೆರೆ ಬಂದುಬಿಟ್ಟದ, ಇದು ಅಂತ ಸಂಬಂಧ ಇಲ್ಲ ಚಿತ್ರ, ಆಟೋಮೆಟಿಕ್ ಸಿ ಸರಿ ಉತ್ತರ ಆಗ್ತದೆ. ಒಂದೊಂದು ಭಾಳ ಈಸಿಯಾಗಿ ಗೊತ್ತಾಗ್ತಾವು, ಒಂದೊಂದು ಪ್ರಶ್ನೆಗಳೇನಾಗ್ತಾವಪ್ಪ ಅಂದ್ರೆ ಕನ್ಫ್ಯೂಸ್ ಆಗಕ್ಕೆ ಸ್ಟಾರ್ಟ್ ಆಗ್ತವೆ. ಅವಾಗ ನೀವು ಎಚ್ಚರಿಕೆಯಿಂದ ಆನ್ಸರ್ಸ್ಗಳನ್ನು ಮಾಡಬೇಕು. ಮೂವತ್ತ ಆರನೇದು ನೋಡ್ರಿ, ಮೂವತ್ತಾರನೇದು ಯಾವುದು ಸರಿ ಉತ್ತರ ಆಗ್ತದ? ಇದೇ ಥರ ಹೋಲುವಂತ ಇದು ನೋಡ್ರಿ, ಈ ಥರ ನಡು ಕ್ರಾಸ್ ಬಂದದ, ಇದು ಸಂಬಂಧ ಇಲ್ಲ. ಇಲ್ಲಿ ನಡು ಫುಲ್ ಚೌಕಾಗಿದೆ, ಇದು ಅಂತೂ ಸಂಬಂಧ ಬರುವುದಿಲ್ಲ. ಹಾಂ, ಹಾಗಾದರೆ ಇಲ್ಲಿ ನೋಡ್ರಿ, ಈ ಥರ ಇಲ್ಲಿ ಯಾವ ವಸ್ತು ಏನಾಗಿದೆಪ್ಪ ಅಂದ್ರೆ ಕೂಡಿಬಿಟ್ಟಿದಾವೆ, ಇದು ತಪ್ಪಾಗ್ತದ. ಆಟೋಮೆಟಿಕ್ ಏನಾಗ್ತದಪ್ಪ ಅಂದ್ರೆ ಸಿ ಸರಿ ಉತ್ತರ ಆಗ್ತದ.
ನೆಕ್ಸ್ಟ್ ಮೂವತ್ತ ಏಳನೇ ಪ್ರಶ್ನೆಗೆ ಸರಿ ಉತ್ತರ ಯಾವುದಾಗ್ತದೆ? ಮೂವತ್ತ ಏಳನೇ ಪ್ರಶ್ನೆಗೆ ಯಾವುದು ಸರಿ ಉತ್ತರ ಆಗ್ತದೆ ಅಂತ ನೋಡ್ಕೊತ ಬಂದಾಗ ಇದೇ ಥರ ಹೋಲುವಂಥ ಚಿತ್ರ. ಇಲ್ಲಿ ಒಳಗಡೆ ನೋಡ್ರಿ, ಈ ಥರ ಒಳಗಡೆ ಒಂದು ಗೆರೆ ಬಂದ್ಬಿಟ್ಟದೆ, ಹೀಗಾಗಿ ಇದು ಬರಲ್ಲ. ಇದು ಒಳಗಡೆ ಈ ಥರ ಒಂದು ಕ್ರಾಸ್ ಬಂದದ, ಇದು ಬರಲ್ಲ. ಒಳಗಡೆ ಇಲ್ಲಿ ಒಂದು ವೃತ್ತ ಬಂದದ, ಇದು ಬರಲ್ಲ. ಆಟೋಮೆಟಿಕ್ ಡಿ ರೈಟ್ ಆನ್ಸರ್ ಆಗ್ತದೆ. ಒಂದೊಂದನ್ನ ನೀವು ಟಾರ್ಗೆಟ್ ಮಾಡ್ಕೊಂಡು ಹೋಗ್ಬೇಕಷ್ಟ. ಇಲ್ಲಿ ನೋಡ್ರಿ, ಇದು ಭಾಳ ಈಸಿ ಇದೆ. ಎರಡು ಡಾಟ್ ಮೇಲೆ ಇರ್ಬೇಕು, ಇಲ್ಲಿ ಮಗ್ಲಕ್ಕಿದೆ, ಇಲ್ಲಿ ಮೂರು ಡಾಟ್ ಸೇಡ್ ಆಗಿದೆ, ಇಲ್ಲಿ ಕೆಳಗಡೆ ಒಂದೇ ಡಾಟ್ ಐತೆ. ಆಟೋಮೆಟಿಕ್ ಸಿ ಸರಿ ಉತ್ತರ ಆಗ್ತದ. ಓಕೆ, ಇನ್ನು ನೆಕ್ಸ್ಟ್ ಮೂವತ್ತ ಒಂಬತ್ತನೇ ಪ್ರಶ್ನೆಗೆ ಯಾವುದು? ಅರವತ್ತೈದು. ಅರವತ್ತೈದು ಇರುವುದು ಎಲ್ಲಿದೆ ನೋಡ್ರಿ, ಎಲ್ಲ ಕಡೆ ಅರವತ್ತೈದು ಇರ್ತದೆ ಕರೆ, ಬಟ್ ಇದ್ರಂಗೆ ಇರ್ಬೇಕು. ಇಲ್ಲಿ ಐದು ಐದು ಕರೆ ನಡು ಒಂದು ಗೆರೆ ಬಂದದ, ಇದು ಸಂಬಂಧ ಇಲ್ಲ. ಆಟೋಮೆಟಿಕ್ ಎ ಸರಿ ಉತ್ತರ ಆಗ್ತದ. ನಲವತ್ತನೇ ಪ್ರಶ್ನೆ, ನಲವತ್ತನೇದಕ್ಕೆ ಯಾವುದು ಸರಿ ಉತ್ತರ ಆಗ್ತದ? ಇದೇ ಥರ ಹೋಲುವಂಥ ಚಿತ್ರ, ಇದ್ರ ಒಳಗಡೆ ಮೇಲೆ ತ್ರಿಭುಜನೇ ಇಲ್ಲ, ಇದ್ರಾಗ ಇದ್ರೂ ಕೂಡ ಮೇಲೆ ಶೇಡಿಂಗ್ ಆಗಿಲ್ಲ, ಇದು ಬರೀ ಏರೋ ಮಾರ್ಕ್ ಐತಿ. ಆಟೋಮೆಟಿಕ್ ಬಿ ಸರಿ ಉತ್ತರ ಆಗ್ತದ. ಓಕೆ, ಇನ್ನು ನಲವತ್ತ ಒಂದನೇ ಕ್ವಶನ್ಸ್ಗೆ ಯಾವುದು ಸರಿ ಉತ್ತರ ಆಗ್ತದೆ ನೋಡ್ರಿ. ಇಲ್ಲಿ ಡಿ ಅದಾವು, ಡಿ ಸರಿಯಾಗಿ ಗುರುತಿಸ್ಬೇಕು. ಮೇಲೆ ಮೂರು ಡಿ ಅದಾವು, ಇದ್ರಾಗ ಮೂರು ಡಿ, ಇದ್ರಾಗ ಮೂರು ಡಿ, ಇಲ್ಲಿ ಎರಡೇ ಡಿ ಅದಾವು. ಹೀಗಾಗಿ ಇದು ಒಂದನೇ ಆಪ್ಷನ್ಸ್ ಹೋಯ್ತು. ಇದ್ರಾಗೂ ಕೂಡ ಎರಡೇ ಡಿ ಅದಾವು, ಇದ್ರಾಗ ಮೂರು ಡಿ ಇದ್ರೂ ಕೂಡ ಸ್ಮಾಲ್ ಡಿ ಅದಾವು, ಹೀಗಾಗಿ ಇದು ತಪ್ಪಾಗ್ತದ. ಆಟೋಮೆಟಿಕ್ ಡಿ ಸರಿ ಉತ್ತರ ಆಗ್ತದೆ. ನೋಡ್ರಿ, ಬರೀ ಒಂದು ನೀವು ಗುರುತಿಸಿದ್ರೆ ಸಾಕು, ಅದನ್ನ ಒಂದೇ ಇಟ್ಕೊಂಡು ಹೋಗ್ಬಿಡ್ಬೇಕು. ಕೊನೆ ಎಲ್ಲ ಚಿತ್ರಗಳು ಅದಕ್ಕೆ ಹೋಲಿಕೆ ಆಗ್ತೈತೆ ಇಲ್ಲ ನೋಡ್ಬೇಕು. ನೋಡಿದಾಗ ನಮ್ಗೆ ಆಟೋಮೆಟಿಕ್ ಆನ್ಸರ್ ಸಿಕ್ಬಿಡ್ತಾವೆ. ನೆಕ್ಸ್ಟ್ ನಲವತ್ತ ಎರಡನೇದು ಪ್ರಶ್ನೆ ಏನಿದೆ ಅಂತ ನೋಡ್ಕೊತ ಬಂದಾಗ ನಲವತ್ತ ಎರಡನೇದು ಮೇಲೆ ಜೀರೋ ಇರಬೇಕು, ಎಲ್ಲ ಇಲ್ಲಿ ಪ್ಲಸ್ ಚೌಕ ಬಂದದ್ದು, ಇದು ಹೋಯ್ತು, ಒಂದು ತೆಗೆದೋಗಿದೆನ. ಇಲ್ಲಿ ಕೆಳಗಡೆ ತ್ರಿಭುಜ ಇರಬೇಕು, ಇಲ್ಲಿ ತ್ರಿಭುಜ ಇರಬೇಕು, ಬಟ್ ಈ ತ್ರಿಭುಜ ನೋಡ್ರಿ ಕೆಳಗಡೆ ಇಲ್ಲ, ಈ ತ್ರಿಭುಜ ಮೇಲ್ಗಡೆ ಐತಿ, ಹಿಂಗಾಗಿ ಇದು ಹೋಯ್ತು. ಎರಡು ಆಪ್ಷನ್ಸ್ ಹೋದೆವು. ಇನ್ನು ನೆಕ್ಸ್ಟ್ ಇಲ್ಲಿ ನೋಡ್ರಿ, ಈ ಥರ ಇರಬೇಕು, ಈ ಥರ ಆಕೃತಿ ನಮ್ಗೆ ಇಲ್ಲಿ ಕಾಣಿಸ್ಬೇಕು, ಬಟ್ ಇಲ್ಲಿ ಚೌಕ ಐತಿ ನೋಡಿ, ಇದು ಮೂರು ಹೋದವು, ಆಟೋಮೆಟಿಕ್ ಎ ಸರಿ ಉತ್ತರ ಆಗ್ತದ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಸಮಸ್ಯೆ ಚಿತ್ರ ಒಳಗಡೆ ಇಲ್ಲಿ ತ್ರಿಭುಜ ಒಳಗಡೆ ಒಂದು ತ್ರಿಭುಜ, ಎರಡು ತ್ರಿಭುಜಗಳು ಈ ಥರ ಕೆಳಗಡೆ ಇರಬೇಕು. ಇಲ್ಲಿ ಎರಡು ತ್ರಿಭುಜಗಳು ಮೇಲೆ ಅದಾವು, ಇದು ಹೋಯ್ತು. ಇಲ್ಲಿ ಎರಡು ತ್ರಿಭುಜಗಳು ಕೆಳಗಡೆ ಅದಾವು, ಬಟ್ ಇವು ಎರಡು ತ್ರಿಭುಜಗಳು ಇಲ್ಲಿ ಮತ್ತೆ ಮೇಲೆ ಅದಾವು, ಈ ಎರಡು ಹೋದವು. ಇದು ಕೆಳಗಿಂದ ನೋಡ್ರಿ, ಒಂದು ಕೆಳಗಡೆ ಒಂದು ಮೇಲೆ ಇರಬೇಕು. ಇಲ್ಲಿ ಇದು ಮೇಲೆ, ಇದು ಕೆಳಗಡೆ ಐತಿ, ಇವು ಎರಡು ಕೆಳಗದಾವು, ಇದು ಹೋಯ್ತು. ಆಟೋಮೆಟಿಕ್ ಎ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆ ನಲವತ್ತ ನಾಲ್ಕು, ಇದೇ ಥರ ಹೋಲು ಹೋಲುವಂಥ ಚಿತ್ರ ಎಲ್ಲಿದೆ? ಇದು ಚೌಕ ಇದೆ, ಇದು ಸಂಬಂಧ ಇಲ್ಲ, ಇದು ಅಂತೂ ಈ ಥರ ಐತೆ, ಇದು ಈ ಥರ ಐತೆ. ಆಟೋಮೆಟಿಕ್ ಬಿ ಸರಿ ಉತ್ತರ ಆಗ್ತದ. ಇನ್ನು ನಲವತ್ತ ಐದನೇ ಪ್ರಶ್ನೆ ಯಾವ ಥರ ಇದೆಯಪ್ಪ ಅಂತ ನೋಡ್ಕೊತ ಬಂದಾಗ ಇದೇ ಥರ ಹೋಲುವಂಥ ಆಕೃತಿ ಇದು ನೋಡ್ರಿ, ಇದು ಈ ಸೈಡ್ ಹೋಗಿದೆ. ನಲವತ್ತ ಐದನೇದು ಯಾವ ರೈಟ್ ಆನ್ಸರ್ ಆಗ್ತದೆ? ಇದು ಇದ್ರೂ ಕೂಡ ಇಲ್ಲಿ ಕೆಳಗಡೆ ನೋಡ್ರಿ ಈ ಸೈ ಹಿಂಗೆ ಬಂದ್ಬಿಟ್ಟವು, ಒಳಗಡೆ ಬಂದವು, ಇದು ತಪ್ಪಾಗ್ತದೆ. ಇನ್ನು ಇದು ಏನಾಗಿದೆಪ್ಪ ಅಂದ್ರೆ ಸ್ಟೇಟ್ ಆಗಿದೆ, ಇದು ತಪ್ಪಾಗ್ತದೆ. ಆಟೋಮೆಟಿಕ್ ಡಿ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆ ನಲವತ್ತ ಆರು. ನಲವತ್ತಾರಕ್ಕೆ ಸಂಬಂಧಪಟ್ಟಂಥದ್ದು ಸರಿ ಉತ್ತರ ಯಾವುದಾಗ್ತದ ಅಂತ ನೋಡ್ಕೊತ ಬಂದಾಗ ಚಿತ್ರ ಇಲ್ಲಿ ನೋಡ್ರಿ, ಇದು ಏನಾಗಿದೆಪ್ಪ ಅಂದ್ರೆ ಈ ಥರ ಬಂದು ಫುಲ್ ಕೂಡ್ಕೊಂಡಿದ್ದಾವೆ, ಹೌದಾ? ಇದು ಈ ಸೈಡ್ ಇರಬಾರ್ದು, ಇದು ಅಂತೂ ತಪ್ಪಾಗ್ತದೆ. ಇದನ್ನು ಕೂಡ ಮತ್ತೆ ಅದೇ ಸೈಡ್ ಲೆಫ್ಟ್ ಸೈಡೇ ಇದೆ, ಕೆಳಗಡೆ ಈ ಥರ ಒಂದಿದ್ದಾವೆ, ಇದು ಒಂದು ಕೂಡಿದೆ, ಒಂದು ಕಡೆ ಕೂಡೇ ಇಲ್ಲ. ಹೀಗಾಗಿ ನಲವತ್ತಾರು ಡಿ ಸರಿ ಉತ್ತರ ಆಗ್ತದೆ. ಇನ್ನು ನಲವತ್ತ ಏಳನೇ ಪ್ರಶ್ನೆಗೆ ಯಾವುದು ಸರಿ ಉತ್ತರ ಆಗ್ತದೆ ಅಂತ ನೋಡ್ಕೊತ ಬಂದಾಗ ಈ ಥರ ಮೇಲೆ ಕೂಡಿರ್ಬೇಕು, ಇಲ್ಲಿ ಕೆಳಗಡೆ ಏನದಪ್ಪ ಕೆಳಗಡೆ ಬಂದದ್ದು ಇದು, ಇದು ತಪ್ಪಾಗ್ತದೆ. ಇಲ್ಲಿ ನಡು ಒಂದು ಸೆಂಟ್ರ್ ಈ ಥರ ಗೆರಿ ಬಂದದ, ಹೀಗಾಗಿ ಸಿ ತಪ್ಪಾಗ್ತದೆ. ನೆಕ್ಸ್ಟ್ ಇದ್ರ ಒಳಗಡೆ ನೋಡ್ರಿ, ಅಲ್ಲಿ ಗೆರಿಗಳನ್ನು ಎಣಿಸ್ರಿ, ಒಂದು ಎರಡು ಮೂರೇ ಅದಾವು, ಇದ್ರಾಗ ಒಂದು ಎರಡು ಮೂರು ನಾಲ್ಕು ಇರಬೇಕು, ಬಟ್ ಹೀಗಾಗಿ ಇದು ತಪ್ಪಾಗ್ತದೆ, ಎ ಸರಿ ಉತ್ತರ ಆಗ್ತದ. ನಲವತ್ತ ಎಂಟು ಯಾವುದು ಸರಿ ಉತ್ತರ ಆಗ್ತದೆ ಅಂತ ನೋಡ್ಕೊತ ಬಂದಾಗ ಇದೇ ಥರ ಹೋಲುವಂಥ ಚಿತ್ರ, ಇದು ಅಂತೂ ಸಂಬಂಧ ಇಲ್ಲ ಆಕೃತಿ, ಇದು ಇದ್ರೂ ಕೂಡ ಇದು ಏನಾಗಿದೆಪ್ಪ ಒಂದು ಸ್ವಲ್ಪ ಇಷ್ಟೇ ಇದೆ, ಮುಂದೆ ಬಂದೇ ಇಲ್ಲ. ಹೀಗಾಗಿ ನಲವತ್ತ ಎಂಟು ಏನಾಗ್ತದಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ಇದು ಹೋಗಿದ ಮೇಲೆ ಕೂಡ್ಯದ, ಕೂಡಬಾರ್ದು, ಅದು ಇಷ್ಟೇ ಇರಬೇಕು. ಹೀಗಾಗಿ ನಲವತ್ತ ಎಂಟು ಬಿ ಸರಿ ಉತ್ತರ ಆಗ್ತದ. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿದೆ ಅಂತ ನೋಡ್ಕೊತ ಬಂದಾಗ ನಲವತ್ತೊಂಬತ್ತನೇದು ಯಾವುದು ಸರಿ ಉತ್ತರ ಆಗ್ತದ? ಈ ಥರ ಮೇಲೆ ಇಲ್ಲಿ ಇಲ್ಲಿ ನೋಡ್ರಿ, ಒಂದು ಎರಡೋ ಒಂದು ಏನೋ ಹೊಸದು ಈ ಥರ ಬಂದಿದೆ, ಇಲ್ಲಿ ಈ ಥರ ಚೌಕ ಈ ಸೈಡ್ ಬಂದಿದೆ ಅದು, ಹೀಗಾಗಿ ಇದು ಆಗಲ್ಲ. ಇದು ಆದರೂ ಉಳ್ ಈ ಥರ ಕೆಳಗಡೆ ಇರಬೇಕು, ಇದು ಮೇಲೆ ಉಲ್ಟಾ ಐತಿ, ಇದು ಬರಲ್ಲ. ಹೀಗಾಗಿ ಡಿ ಸರಿ ಉತ್ತರ ಆಗ್ತದ. ಇನ್ನು ಐವತ್ತನೇ ಪ್ರಶ್ನೆ, ಐವತ್ತನೇ ಪ್ರಶ್ನೆ ಏನಾಗ್ತದಪ್ಪ ಅಂತ ನೋಡ್ಕೊತ ಬಂದಾಗ ಇದೇ ಥರ ಹೋಲೋದು ಈ ಥರ ನೋಡ್ರಿ, ಇವು ಸಂಬಂಧ ಇಲ್ಲದಂಥ ಚಿತ್ರಗಳದು, ಇದು ಅಂತೂ ಬಾಕ್ಸ್ ಐತಿ, ಆಟೋಮೆಟಿಕ್ ಎ ಸರಿ ಉತ್ತರ ಆಗ್ತದೆ. ಇನ್ನು ಇನ್ನು ಇವು ಎರಡು ಪ್ರಶ್ನೆಗಳಿದಾವು. ಐವತ್ತು ಪ್ರಶ್ನೆಗಳನ್ನು ನಾನು ಇಲ್ಲಿ ಡಿಸ್ಕಸ್ ಮಾಡ್ತಿದ್ದೆ. ಇಲ್ಲಿ ಐವತ್ತೊಂದು ಮತ್ತು ಐವತ್ತೆರಡು ಪ್ರಶ್ನೆಗಳು ಕೂಡ ಇದಾವೆ ನೋಡ್ರಿ. ಇದೇ ಥರ ಹೋಲುವಂಥ ಚಿತ್ರ ಎಲ್ಲಿದೆಯಪ್ಪ ಅಂತ ನೋಡ್ಕೊತ ಬಂದಾಗ ಇಲ್ಲಿ ನೋಡ್ರಿ, ಇಲ್ಲಿ ಒಳಗಡೆ ಪ್ಲಸ್ ಬಂದದ, ಇಲ್ಲಿ ಇಂಟು ಬಂದದ ಕೂಡ, ಬಟ್ ಇಲ್ಲಿ ಕೆಳಗಡೆ ಈ ಥರ ಆಕೃತಿಗಳು ಇಲ್ಲಿ ಮತ್ತೆ ಕೂಡ್ಯಾವು, ಹೀಗಾಗಿ ಇದು ಬರಲ್ಲ. ಇಲ್ಲಿ ಕೂಡ ಕೂಡಿದೆ, ಇಲ್ಲಿ ಬಿ ರೈಟ್ ಆನ್ಸರ್ ಆಗ್ತದ. ನೆಕ್ಸ್ಟ್ ಕೊನೆಯ ಪ್ರಶ್ನೆ, ಈ ಥರ ಹೋಲುವಂಥ ಚಿತ್ರ ಎಲ್ಲಿದೆಯಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ಇದು ಏರೋ ಇಲ್ಲಿ ಒಂದು ವೃತ್ತ ಇದೆ, ಬಟ್ ಇಲ್ಲಿದ್ರು ಕೂಡ ಇಲ್ಲಿ ತ್ರಿಭುಜ ಐತಿ, ಇಲ್ಲಿ ಒಳಗಡೆ ತ್ರಿಭುಜ ಆಗಿಬಿಟ್ಟದ, ಹೀಗಾಗಿ ಇದು ಬರಲ್ಲ. ಐವತ್ತೆರಡನೇ ಪ್ರಶ್ನೆಗೆ ಎ ಸರಿ ಉತ್ತರ ಆಗ್ತದ. ಈ ಥರ ನಿಮ್ಗೆ ಈ ವರ್ಷ ನಡೆಯುವಂಥ ನವೋದಯ ಪರೀಕ್ಷೆಗೆ ಸಂಬಂಧಿಸಿದಂಥ ಭಾಗ ಟೂ ಒಳಗಡೆ, ಅಂದರೆ ಭಾಗ ಒಂದರ ಒಳಗಡೆ ಭಿನ್ನತೆ ಪ್ರಶ್ನೆಗಳು, ಭಾಗ ಟೂ ಒಳಗಡೆ ಏನು ಕ್ವಶನ್ಸ್ನ ಕೇಳ್ತಾನಪ್ಪ ಅಂದ್ರೆ ಸಮರೂಪತ್ವದ ಪ್ರಶ್ನೆಗಳು. ಅಂದ್ರೆ ಇಲ್ಲಿ ಏನಿರ್ತದೋ ಪ್ರಶ್ನೆ ಅದೇ ಥರ ಸಮಸ್ಯೆ ಚಿತ್ರವನ್ನು ಇಲ್ಲಿ ಹುಡುಕ್ಬೇಕಾಗಿರ್ತದೆ. ಇದು ಭಾಗ ಟೂ ಒಳಗಡೆ ಕೇಳ್ತಾನೆ. ಸರ್, ಒಂದು ನಾಲ್ಕೇ ಕ್ವಶನ್ಸ್ ಕೇಳ್ತಾನೆ, ಇಲ್ಲಿ ಇಪ್ಪತ್ತೈದು ಮೂವತ್ತು ಕ್ವಶನ್ಸ್ಗಳನ್ನ ಹೇಳ್ತಿರ್ತಿರ್ತಾನೆ. ಕಾರಣ ಇಷ್ಟೇ, ನೀವು ಗುರುತಿಸೋದು ಒಂದೇ ಚ ಒಂದು ಚಿತ್ರಲಿಂತ ಒಂದು ಚಿತ್ರಕ್ಕೆ ಡಿಫ್ರೆಂಟ್ ಆಗಿರ್ತದೆ. ಇಂಥ ಚಿತ್ರಗಳನ್ನೇ ಏನಾಗ್ತಾವಪ್ಪ ಅಂದ್ರೆ ರಿಪೀಟ್ ಆಗ್ತಿರ್ತಾವೆ. ಇವೇ ಪ್ರಶ್ನೆಗಳಲ್ಲಿ ಬರಲಿ ಅಂತೇಳಿ ನಾವು ವಿಡಿಯೋ ಮಾಡ್ತಿರ್ತೀವಿ. ನೀವು ಸಪೋರ್ಟ್ ಮಾಡಿರಿ. ಸಾಕಷ್ಟು ಜನರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಎಲ್ಲ ಪ್ರಶ್ನೆಗಳು ಏನಾಗ್ತಾವಪ್ಪ ಅಂದ್ರೆ ನಾವು ಮಾಡುವಂಥ ನೋಟಿಫಿಕೇಷನ್ಸ್ಗಳು ನಿಮ್ಗೆ ಸೀರಿಯಲಾಗಿ ಸಿಗ್ತಾವೆ. ಅದಕ್ಕೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.